ನೋಡ್ರಿ, ನಾವು ಮನೆ ಎಲ್ಲಿ ಬಿಡಾಕೊಂಟಿ ಪಟ್ ಪಟ್ ನಡಿ, ಮಳೆ ಬರ ಸಂಬಂಧಿಕರು, ಇವ್ರ ಸಂಬಂಧಿಕರು ಎಲ್ಲರೂ. Hi friends, welcome to our channel. ಎಲ್ಲರೂ ಹೆಂಗದ್ರಿ? ನಾವಂತೂ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ನಾಗ ಏನಾಯ್ತು ಅಂತ ನೋಡ್ಕೊಂಬರೋಣ. ಇದು ಮೊನ್ನೆ ಕಾಮನ್ ಬಿಲ್ ಬಿದ್ದೈತ್ರಿ, ಎಷ್ಟು ಚಂದ ಕಾಣಿಸತೈತೆ ನೋಡ್ರಿ. ಹಾಗಾಗಿ ಅದನ್ನ ಇವತ್ತು ಮೊದಲ ತೋರಿಸಿರತ್ತಂತೇಳಿ ವಿಡಿಯೋ ಒಳಗೆ ಹಾಕೊಂಡೇನ್ರಿ. ಆಲ್ರೆಡಿ ಮೊನ್ನೆ ಹಾಕಿದ್ದೆ ಕ್ಲಿಪ್ನ. ಮಸ್ತ್ ಚಂದ ಅಲ್ರಿ ಅದನ್ನ ನೇಚರ್ ಎಷ್ಟು ಚಂದ, ಜಗತ್ತೊಳಗೆ ತಾನಾಗಲಿ ಪ್ರಕೃತಿ ಒಳಗೆ ತಾನಾಗಲಿ ಏನಾಗಿರ್ತೈತೋ ಅದು ನೋಡೋಕೆ ಎಷ್ಟು ಚಂದ ಅಲ್ರಿ. ನಾವು ಮನುಷ್ಯರು ಏನು ಮಾಡಿದ್ರು ಆ ಥರ ಮಾಡೋಕ್ಕಾಗೋದಿಲ್ಲ. ಒಂದು ಆರು ಮೊಟ್ಟೆ ಕುದಿಯಕ್ಕೆ ಹಾಕಿದ್ನಿ. ಬಂದ ತಕ್ಷಣ ಮೊಟ್ಟೆ ಕುದಿಯಕ್ಕೆ ಹಾಕಿ ಈ ಕಡೆ ಮನ್ವಿತ್ಗೆ ನೀರು ಇಟ್ಟೇನಿ ರೀ, ನೀರು ಕಾಸಾಕ. ಇವತ್ತು ತಲೆ ಸ್ನಾನ ಮಾಡ್ಬೇಕು ರೀ ಅವಂಗೆ. ಎಲ್ಲ ತಲೆ ಎಲ್ಲ ಉಪ್ಪು ಉಪ್ಪು ಉಪ್ಪಾಗೈತಿ. ಹಾಗಾಗಿ ಇದನ್ನೆಲ್ಲ ಟೊಮಾಟೊ ಹಚ್ಕೊಳಕತ್ತೇನೆ ರೀ. ಇವತ್ತು ಮೊಟ್ಟೆ ಸಾರು ಮಾಡ್ತೇನೆ ರೀ. ಈಗ ಮಧ್ಯಾಹ್ನ ಮಾಡಿದಕ್ಕೆ ಎರಡು ಹೊತ್ತಿಗೆ ಆಗುತ್ತೆ. ಹಾಗಾಗಿ ತಯಾರಿ ನಡೆದ ನೋಡಿರಿ, ಸಾಂಬಾರು ತಯಾರಿ ನಡೆದಕ್ಕೂ ತತ್ತೆ ಸಾರು ಮಾಡ್ಬೇಕು ರೀ. ತತ್ತೆ ಸಾರು, ಮೊಟ್ಟೆ ಸಾರು, ಒಟ್ಟು ಒಂದು ಗ್ರೇವಿ ಟೈಪ್ ಏನೋ ಒಂದು ಮಾಡ್ತೀನಿ ರೀ ಎರಡು ಹೊತ್ತಿಗೆ ಆಗಂಗೆ. ಹಿಂಗೆ ಕೆಲಸ ನಡೆದದ ರೀ. ಬಡ ಬಡ ಅಡುಗೆ ಕೆಲಸ ಮುಗಿಸ್ಕೊಂಡು ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಅಂಗಡಿ ಕಡೆ ಹೋಗ್ಬೇಕು ರೀ. ಮೊದ್ಲು ಮಳೆ ಮಾಡ್ದಂಗೆ ಆಗ್ಯದ, ಮತ್ತು ಈಗ ಒಂದು ಗಿರಾಕಿ ಇರ್ತದೆ, ದುಡ್ಕೋಬೇಕು ದುಡಿಯೋ ವಯಸ್ಸೊಳಗೆ. ನೋಡಿರಿ, ಇಷ್ಟೊತ್ತು ರಪ್ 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 ಮಳೆ ಅದಂತ. ಮಳೆ ಬಂದ ತಕ್ಷಣ ಬಿಸಿಲು ನೋಡ್ರಿ, ಏನು ಮಾಡ್ತೀರಿ? ಮಳೆ ಬಂದು ರಪ್ ರಪ್ ಮಳೆ ಬಂದಿದ್ದ ಒಮ್ಮಕ್ಕಲೇ ಬಿಸಿಲು ಬಿತ್ತು. ಈ ಟೈಮ್ದಾಗ ಕಾಮನ್ ಬಿಲ್ ಬೀಳ್ತೈತೆ ರೀ. ಕಾಮನ್ ಬಿಲ್ ಇನ್ನೂ ಬಿದ್ದಿಲ್ಲ, ಅದು ದಾರಿ ನೋಡತ್ತೀವಿ ಮಧ್ಯಾಹ್ನ ಇದು. ನೋಡಿರಿ ಫ್ರೆಂಡ್ಸ್, ಮಧ್ಯಾಹ್ನ ಊಟ ಮಾಡಾಕತ್ತೀವಿ. ಮೊಟ್ಟೆ ಸಾರು, ಮೊಟ್ಟೆ ಸಾರು ಹಿಂಗೆ ಬಂದೈತೆ ನೋಡ್ರಿ ನಮ್ಮದು. ಎಲ್ಲ ರೆಡ್ ಕಲರ್ ಆಗಿದೆ, ಆಗಿಲ್ಲ ರೀ ಅದು. ಯಾಕಂದ್ರೆ ಅರಶಿನ ಹಾಕಿನಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡೀನಿ, ಅದಕ್ಕೆ ಹಸಿರು ಹಸಿರು ಆಗೈತಿ. ಹೋಟೆಲ್ ಸ್ಟೈಲ್ ಮೊಟ್ಟೆ ಸಾಂಬಾರು ತೊಗೊಂಬಂದಿತ್ತಿದ್ರ. ಉಣ್ ಬಡ ಬಡ ಹೋಗೋಣ ಅಂತ ಅಂಗಡಿ ಕಡೆ. ಹ್ಞೂ ಮಳೆ ಬರತೈತಿ ಈಗ, ದೌಡ್ ಹೋಗ್ಬೇಕು. ನಾನು ಬಡ ಬಡ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡ್ತೇನೆ ರೀ. ರೆಸ್ಟ್ ಮಾಡ್ಕೊಂಡು ಅಂಗಡಿ ಹೋಗ್ತೀನಿ. ಸುಡತದ ಮನು. ನಾಲ್ಕೂವರೆ ಆಯ್ತು. ನಮ್ಮ ಮನ್ವಿತಿನ ಸಲ ನಾನು ನಿಂತೀನಿ, ಏನೂ ಬಂದಿಲ್ಲ. ನಾಲ್ಕು ನಲ್ವತ್ತಕ್ಕೆ ಬರ್ತಾನವ. ಎಷ್ಟು ತನಕ ರೆಸ್ಟ್ ಆಯ್ತು, ಊಟ ಗೀಟ ಆಯ್ತು. ಬಂದು ಅಂಗಡಿಗೆ ಹೋಗ್ಬೇಕು. ಯಾಕಂದ್ರೆ ಮಾಡಾಗೈತಿ, ಮಳೆ ಬರಂಗೈತಿ, ಚಹಾ ಕುಡಿಯೋ ಈ ಥರ ಕ್ಲೈಮೇಟ್ ಇದ್ದಾಗ ಎಲ್ರಿಗೂ ಚಹಾ ಕುಡಿಬೇಕನ್ಸಿರ್ತೈತಿ. ಎಲ್ಲ ಗಿರಾಕಿಗಳು ಚಹಾ ಬೇಕು. ಹಾಗಾಗಿ ವೇಟ್ ಮಾಡಾಕತ್ತೀನಿ ರೀ. ಇನ್ನೂ ಬರತ್ತಿಲ್ಲ. ನಾಲ್ಕೂವರೆ ಆಯ್ತು, ನಾಲ್ಕು ನಲ್ವತ್ತಕ್ಕೆ ಬರ್ತಾನೆ. ನಾನು ರೆಡಿಯಾಗಿ ಹೋಗ್ತೀನಿ ರೀ. ಬಂದ ಕರ್ಕೊಂಡು ಹೋಗ್ತೀನಿ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಅವಂಗೆ. ಬಂದಿಪ್ಪ ಸೌಕರ, ಲೇಟ್ ಆತಲ್ಲ ಬಾ.
ಆತಿಲ್ಲ. ಯಾಕಂದ್ರ ಮೊದ್ಲು ಬೇರೆ ಟ್ರಿಪ್ ಹತ್ತಿಸ್ಕೊಂಡು ಹೋದ್ನಾ, ಇನ್ನು ಆ ಜನ ಉಳ್ದಿದ್ರು, ಆಮೇಲೆ ಹತ್ತಿಸ್ಕೊಂಡು.
ಯಾಕಂದ್ರೆ ಹಾಂ ಎಲ್ಲ ಎಲ್ಲವನ್ನ ಸ್ವಲ್ಪ ದೊಡ್ಡದಿತ್ತನ ಅದು.
ಹ್ಮ್ ಅದಕ್ಕ ಮೂರ್ ಸೀಟ್ ಇದ್ವು, ಇದಕ್ಕೆ ಯಾಕೆ ಸೀಟ್ ಐತಿ?
ಓ, ಇವ್ರದ್ದು ವ್ಯಾನ್ ಏನೋ ಪ್ರಾಬ್ಲಮ್ ಆಗಿದೆ ಅಂದರೆ ಹಾಗಾಗಿ
ಅದು ಈ ವ್ಯಾನ್ ಏನೋ ಆಗಿತ್ತು.
ಅದ್ರ ಸಂಬಂಧ ಸಣ್ಣ ವ್ಯಾನಲ್ಲಿ ಎರಡು ಮೂರು ಎರಡು ಟ್ರಿಪ್ ಮಾಡಿದ್ರು ಮತ್ತು
ಹ್ಮ್.
ಲೇಟ್ ಆಗ್ಬಿಡ್ತು ಮನೆ ನೋಡಲ್ಲಿ, ನಾಲ್ಕೂವರೆಗೆ ಬರೋ ನಾಲ್ಕು ಐವತ್ತು ಆತ್ರಿ. ಇನ್ನೊಂದು ಸಲ ನಾಲ್ಕು ಕೋತ್ ಕೂತೀನಿ, ಬರಲಿ ಬರಲಿ ಅಂಥೇಳಿ. ಬಡ ಬಡ ಬಾಪ ಹೋಗೋಣ. ಡ್ರೆಸ್ ಚೇಂಜ್ ಮಾಡಿಸಿ ಅಲ್ಲೇ ಅಂಗಡಿಯಾಗ ತಿನ್ನಕತ್ತ. ಓಕೆ, ಡ್ರೆಸ್ ಚೇಂಜ್ ಮಾಡಿ ಹೋಗೋಣ ಬೇಗ. ನೋಡ್ರಿ, ನಿನ್ನೆ ಎಷ್ಟೋ ಜನ ಕಮೆಂಟ್ ಹಾಕಿರಿ ಎಲ್ಲ ಸುಳ್ಳ ನಾಟಕ ಅಂತ. ಸುಳ್ಳ ನಾಟಕ ಹೆಂಗೆ ಮಾಡಕ್ಕೆ ಬರ್ತೀವಿ? ಮನ್ಯಾಗ ಇಲ್ದವ್ರನ್ನ ಅದಾರ ಅಂತ ಹೇಳಕ್ಕಾಗತ್ತೆ ರೀ? ಯಾರು ಇಲ್ಲ ನೋಡ್ರಿ. ಏನು ಅನ್ಕೋತೀರ ಅನ್ಕೋರಿ, ಒಟ್ಟು ಎಲ್ಲರನ್ನು ಎಲ್ಲರನ್ನು ನಂಬ್ಸೋಕ್ಕಾಗಲ್ಲ.
ಹೊರಗ್ ತೋರ್ಸ್, ಹೊರಗ್ ತೋರ್ಸ್, ಹೊರಗೆ ಅನ್ಕೋತಾರ, ಹೊರಗ್ ತೋರ್ಸ್.
ಹೊರಗೆ ಅನ್ಕೋತಾರ, ಹೊರಗೆ ಏನು ತೋರಿಸ್ಲಪ್ಪ, ಏನೈತೆ ಹೊರಗೆ ಅನ್ನಕ?
ರೋಡಿಗೆ
ರೋಡಿಗೆ ಮೆಟ್ಲೆ ಮೇಲೆ ಎಲ್ಲ ಕಡೆ ತೋರಿಸ್ಲ್ಯಾ? ನನ್ನ ಮಗ ನೋಡ್ರಿ ಚೆನ್ನಾಗಿ ಟೆರೆಸ್ ಮೇಲೆ. ಹಾಂ, ಹೋಲ್ ಬಿಡಕಂದ ಎಲ್ಲರನ್ನೂ ಮೆಚ್ಚಕ್ಕಾಗಲ್ಲ, ಎಲ್ಲರೂ ಎಲ್ಲರನ್ನ ಇಷ್ಟಪಡೋಕ್ಕಾಗಂಗಿಲ್ಲ. ಏನ್ರಿ ಯಾಕೆ ಇಲ್ಲಿ ಡ್ರೆಸ್ ಚೇಂಜ್ ಮಾಡಿ ಪಟ ಪಟ. ಹ್ಞೂ ಐದು ಗಂಟೆ ಆಯ್ತು, ಫ್ರೆಶ್ ಅಪ್ ಆಗ್ಬೇಕು, ಹೋಗ್ಬೇಕಂದ ಅಂಗಡಿಗೆ. ಮಳೆ ಬರಂಗೈತಿ.
ಆಗ ಜೋರು ಮಳಿ ಬಂತು.
ಹೌದಪ್ಪ, ಆಗಲ್ಲ ಜೋರು ಮಳೆ ಬಂತು, ನನಗೆ ಗೊತ್ತು.
ಪಪ್ಪ, ನಾನ ಲೀಡರ್ ಆಗಿನಿ.
ಓಪ, ಹೌದಾ? A class B class?
ಹೋದ್ ಸಲಿಗ ಇಶಿಕಾಂತ ಲೀಡರ್ ಆಗ್ಯಾಳ, ಹೋದ್ ಸಲಿಗ ನಾನ್ ಲೀಡರ್ ಆಗೀನಿ.
ಹಾಂ,
ಇವತ್ ಮಾಡ್ಸ್ಯಾರ.
ಹೌದಾ?
ಅಕ್ಕಿ ನಾ ಸ್ಯಾಟರ್ಡೆ ಮಾಡ್ಸಿದ್ ಶನಿವಾರ, ಇವತ್ತು ನನ್ ಮಾಡ್ಸ್ಯಾರ.
ಹಾಂ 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 ಏನೇ ನಿಮ್ಮ ಲೀಡ್ರ್ ಕೆಲಸ?
ಇದರ್ ಕೆಲಸ ಮ್ಯಾಮ್ ಇರಲ್ಲ
ಆವಾಗ ಕ್ಲಾಸ್ ರೂಮ್ ನೋಡ್ಕೊಳ್ಳೋದು, ಮೇಂಟೈನ್ ಮಾಡೋದು.
ನೋಡ್ಕೊಂಡು ಸುಮ್ಮನೆ.
ಸೂಪರ್.
ಇಲ್ಲಾಂದ್ರೆ ನಮ್ಮ ಸ್ಕೂಲಾಗ ನಮ್ಮ ಕ್ಲಾಸ್ಮೇಟ್ಸ್ ಹತ್ತು ಜನ ದೊಡ್ಡ ಸ್ಕೇಲ್ ಕಟ್ಟಿಗಿಂದ ಇರ್ತಾವಲ್ಲ, ಅದು ತಂದಾರ, ಅದು ತಗೊಂಡು ಹೋಗ್ಬಿಡ್ತೀನಿ ಬಾಸಿಗೆ.
ಹ್ಞೂ ಅಂತ ನೋಡಿದೆ ನೀನ ಜೋರು ಹೇಳ್ಬಾರ್ದಪ್ಪ. ಓಕೆ, ಹೌದಾ? ಕಂಗ್ರ್ಯಾಚುಲೇಷನ್. ನಮ್ಮ ಮನ್ವಿತ್ ನೋಡ್ರಿ ಕ್ಲಾಸ್ ಲೀಡ್ರ್ ಆಗ್ಯಾನಂತ ಇವತ್ತಿಂದ. ಸೂಪರ್ ಮಗನೇ. ಏ ಬಾಜು ಮನೆ ಪಾಪಾಡ ಆಯ್ತೈತೆ ಒಂದು ಎಷ್ಟು ಸೌಂಡ್.
ಮತ್ತೆ ಅಲ್ಲಿ ಅವನು ಅಲ್ಲಿ.
ಹ್ಞೂ ಕಂಗ್ರ್ಯಾಚುಲೇಷನ್ ಲೀಡ್ರ್ ಅವ್ರೆ. ಚಲೋ ನೀವು ಮೇಂಟೈನ್ ಮಾಡ್ರಿ ಕ್ಲಾಸ್ ರೂಮ್. ಏನೇನು ತಪ್ಪು ಮಾಡಬಾರ್ದು, ಓಕೆ?
ನಾನು ತಪ್ಪು ಮಾಡಿ ನಾ ಸುಮ್ಕೊಂಡಿರ್ತಿದ್ದೆ.
ಹ್ಞೂ ಹ್ಞೂ
ಮ್ಯಾಮ್ ಏನಾರ ಅಲ್ಲಿ ಬೋರ್ನಾಗ ತಪ್ಪು ಮಾಡಿ ನಾನು ಹೇಳ್ತೀರ ಅಕ್ಕ ನಮ್ಮ ಆಚಾರ ಅಕ್ಕಿ ಸುಮ್ಕೊಂಡಿರ್ತೀರಿ ಇಶಿಕಾ ಯಾವಾಗಲೂ.
ಹೌದಾ? ಸೈಲೆಂಟ್ ಇರೋರಾಗ ಲೀಡ್ರ್ ಮಾಡ್ಸ್ಯಾರನ?
ಹ್ಞೂ, ಸೈಲೆಂಟ್ ಮತ್ತು ಇಂಟೆಲಿಜೆಂಟ್ ಯಾರು ಇರ್ತಾರಲ್ಲ ಅವ್ರಿಗೆ.
ಓಕೆ ಓಕೆ. ಹಾಂ, ಇಂಟೆಲಿಜೆಂಟ್. ಹ್ಞೂ ನಡಿಯಪ್ಪ ಹೋಗೋಣ, ಇನ್ನು ಲೇಟ್ ಆತ. ಲೀಡರ್ ಲೀಡರ್ ಟೈಮು ಭಾಳ ತಡ ಲೇಟ್ ಆತ್ರಿ ಇವತ್ತು. ಬಾ, ಇವು ಮಕ್ಕಳು ನೋಡ್ರಿ, ಬಂದ ತಕ್ಷಣ ಸುಸು ಮಾಡಕ್ಕೆ ಹೋಗಿ ನಾನು ಅದು ಬಂದ ತಕ್ಷಣ ಆ ಸ್ಕೂಲಾಗ ಏನು ಮಾಡ್ತಾರೆ ಅಂದ್ರೆ ಡೈಲಿ ಹಂಗೆ ರೀ, ಬಂದ ತಕ್ಷಣ ಒಂದು ಐದು ನಿಮಿಷ ಹೊರಗಡೆ ಒಂದಕ್ಕೆ ಹೋಗೋದು ಇವರು. ಸ್ಕೂಲ್ ಹೋಗಿರಂಗಿಲ್ಲ ಮನೆ ನೀವು? ಸ್ಕೂಲ್ನಾಗ ಹೋಗಿರಂಗಿಲ್ಲ? ಹಾಂ
ನೀರು ಭಾಳ ಕುಡಿತೀನ.
ಹಾಂ, ಭಾಳ ಸಲ ಹೋಗ್ತೀನ. ಬಡ ಬಡ ಬಾ, ಬೇಗ ಬೇಗ ಬೇಗ. ಹತ್ತು ನಿಮಿಷ ಮಾಡ್ತೇನೆ ರೀ. ಬಡ ಫ್ರೆಶ್ ಅಪ್ ಆಗ್ಬೇಕಂದ ಇವಾಗ ಹಣ್ಣು ತಿನ್ನು ಹೋಗೋಣ. ಐದು ಗಂಟೆ ಆದ್ರಿ. ಒಂದು ಸ್ವಲ್ಪ ಹಣ್ಣು ತಿನ್ಸ್ಕೊಂಡು ಅಂತ ಒಂದೆರಡು ಹಣ್ಣು ಕೊಟ್ಟಿನಿ, ತಿಂತಾನ. ತಿನ್ಕೊಂಡು ಹೋಗ್ತೀವ್ರಿ.
ತಪ್ಪು ಏನಾಗಿದೆ, ನಮ್ಮ ಮನ್ವಿತಿನ ತೋರಿಸಿದ್ದಿದ್ದಲ್ರಿ. ಈಗ ನಾಲ್ಕೈದು ದಿವಸ ಪದೇ ಪದೇ ಮನನ ಮಕ್ಕಳು ನೋಡ್ರಿ ಇದಾಕತ್ತಂತ ಕಮೆಂಟ್ ಆಗೋ ಸಲುವಾಗಿ ಮನ್ವಿನ ತೋರಿಸಿರ್ಲಿಲ್ಲ ನಾನು ಮನ್ವಿತಿಗೆ. ಹಾಗಾಗಿ ಅನ್ಕೊಂಡ್ರೆ ಏನೋ ಗೊತ್ತಿಲ್ಲ, ಸುಳ್ಳು ಹೇಳ್ತೀರಿ, ನಾಟಕ ಮಾಡ್ತೀರಿ ಅಂತ. ಇವ್ರ ಮಮ್ಮಿ ಮನ್ಯಾಗಿದ್ರೆ ಇವನ್ಯಾಗ ನಾ ಇಲ್ಲಿ ಕರ್ಕೊಂಬರ್ತೀನಿ ರೀ ಅಂಗಡಿಗೆ. ಹ್ಞೂ ಹೆಂಗಂದ ಹನಿ ಬಂತ ಮಳೆ ನೋಡ್ರಿ, ಮಸ್ತ್ ಮಳೆ ಆಗೈತಿ ಇಷ್ಟೊತ್ತನ.
ಅಡಿ ಬಂದ್ ನೋಡ್ ಪಪ್ಪ, ಅಡಿ
ಈಗ ಚಾ ಚಲೋ ಮಾಡೋಣ ಈ ಹವಾದಾಗ. ಲೇಟ್ ಆಗ್ಬಿಡ್ತ್ರಿ ಇವತ್ತು, ಐದು ಗಂಟೆ ಆಗಿ ಬಂತು. ಟೈಮ್ ಎಷ್ಟಪ್ಪ ಇದಾತ? ಏ ಊರು ನಿನ್ನೆ ಇಡೋದೊಳಗೆ ಹೇಳಿದೆ ನಾವು ಊರಿಗೆ ಹೋಗ್ತೀನಿ ಅಂತೇಳಿ. ಕಾರಣಾಂತರಗಳಿಂದ ನಮ್ಮ ಹೋಗೋಕ್ಕಾಗಲಿಲ್ಲ ರೀ. ಅದು ಯಾಕೆ ಹೋಗೋಕ್ಕಾಗಿಲ್ಲ ಅಂತ ಮನೆಗೆ ಹೋದ್ಮೇಲೆ ಹೇಳ್ತೀನಿ. ಅದಕ್ಕೆ ಬೆಳಗ್ಗೆ ಅಂಗಡಿ ಬಂದಿತ್ತು ರೀ. ಈಗ ನೋಡ್ರಿ ಮಳೆ ಬರತ್ತದ, ಇಬ್ಬರು ನಿಲ್ಲೋ ಹಂಗೆ ಒಂದು ನಾಲ್ಕು ಮಂದಿ ಇಲ್ಲ ಹಂಗೆ ಚಾಟ್ ಐತ್ರಿ ಇಲ್ಲಿ. ಹ್ಞೂ ನಮ್ಮ ತಲೆ ಮೇಲೆ ಅಷ್ಟೇ ಚಾಟ್ ಮಾಡ್ಕೊಂಡು ನಿಂತೀವಿ ರೀ, ಮುಂದಂತ ಏನಿಲ್ಲ, ಎಲ್ಲ ಬಕಾ ಬಟಾ ಬೈಲ್. ಮನೆ ತೆಗೆ ಇಲ್ಲಿ ಬಾಜು ಅಂಗಡಿಯಾಗ ಕುಂದಿರ್ಸೀನಿ ರೀ, ಗೋಬಿ ತಿನ್ನತಾನು. ಹಿಂಗದ ನೋಡ್ರಿ. ಈ ಥರ ವಾತಾವರಣ ಇರೋದ್ರಿಂದ ಎಲ್ಲಿ ಸೂಟಿ ಮಾಡೋಕ್ಕಾಗಂಗಿಲ್ಲ, ಹೋಗಕ್ಕೆ ಮನ್ಸು ಬರಂಗಿಲ್ಲ. ಮಳೆ ಅಂತೂ ಬಿಡಾಕತ್ತಿಲ್ಲ ರೀ. ನಮ್ಮ ಮನೆ ನೋಡ್ರಿ ಸುಮ್ಮ ಗಪ್ ಚುಪ್ ಕೂತಾನು. ಈಗ ಮನ್ವಿತನ ತೋರಿಸ್ತೀನಿ ರೀ, ಯಾಕಂತಂದ್ರೆ ಎಷ್ಟೋ ಜನ ಕಮೆಂಟ್ ಹಾಕಿರಿ, ಎಲ್ಲ ಅದಾರ, ಎಲ್ಲ ನಾಟಕ ಮಾಡಾಕತ್ತಾರ ಅಂತ ಹೇಳಿ. ಅದಕ್ಕೆ ಮನುನ ತೋರ್ಸಾತೀನಿ ನೋಡ್ರಿ. ಮನು ಫೋನ್ ಇಲ್ಲ ಏನಿಲ್ಲ, ಹೋಮ್ವರ್ಕ್ ಮಾಡ್ತಿದ್ದೇನೆ, ಇಲ್ಲೇ ಬುಕ್ಕ ತಂದಿದ್ರೆ. ಎಷ್ಟು ಪೇಜ್ ಕೊಟ್ಟಾರ ಇವತ್ತು?
ಸ್ವಲ್ಪ ಐತಿ.
ಸ್ವಲ್ಪ ಆಯ್ತಾ? ಹೋದ ತಕ್ಷಣ ನಾನು ಅಡುಗೆ ಮಾಡ್ರೆ ನೀನು ಒಂದು ಹತ್ತು ನಿಮಿಷ ಮಾಡ್ಬೇಕು, ಒಂದು ಅರ್ಧ ಗಂಟೆ ಒಳಗೆ ಮಾಡ್ತೀಯಲ್ಲ. ರಾತ್ರಿ ನಮ್ಮ ಅಂಗಡಿ ಹಿಂಗೆ ಅದ ನೋಡ್ರಿ. ಎಷ್ಟು ಕೊಟ್ಕೊಂಡು ಒಂದಿಬ್ರು ನಿಲ್ಲ ಅಷ್ಟು ಜಾಗ ಆಗ್ಯದ. ಹುಡುಗದು ಈ ಕಡೆ ಹೊರಗೆ ಮಂದಿ ನಿಂತು ನೀರು ಹಿಡಿತೈತಿ, ಅವ್ರಿಗೆ ಒಳಗೆ ಹೋಗಂತ ಹೇಳಿದ್ರಿ. ಇಷ್ಟದ ರೀ. ಹೋಗ್ಬೇಕು ಗೊತ್ತಾಗ್ತಿಲ್ಲ, ಹೋಗ್ಬೇಕಂತ ನಿನ್ನ ನಿರ್ಧಾರ ಮಾಡಿದ್ನಿ. ಕೆಲವೊಂದು ಮಾತುಗಳು, ಕೆಲವೊಂದು ವಾದಗಳು, ಒಂದೊಂದು ಕೆಲವೊಂದು ಇದ್ರ ಮೇಲೆ ಮತ್ತೆ ಯಾಕೋ ಮನಸ್ಸಿದಾಗಿ ಹೋಗೋಕ್ಕಾಗಲಿಲ್ಲ ರೀ ನನಗೆ. ಇಲ್ರಿ ಅವ್ರದ್ದು ಎಷ್ಟು ಹಾಕಿದ್ರೆ ಸ್ವಲ್ಪ ಸೌಕರ್ಯ ಮುರಿಲ್ಲ ಅಂತ ಹೇಳಿ ಬಿಟ್ಟೇನಿ ರೀ. ಮಳೆ ಬಂದ ನಮ್ಗೆ ಹಿಂಗೆ ಮಳೆ ಬಂದ ಭಾರಿ ಖುಷಿ ರೀ ಚಹಾ ಮಾಡಾಕ. ಚಹಾ ಮಾಡ್ಕೋತ ಗೆರೆ ಕೊಟ್ಕೋತಿದ್ವಿ. ನಮ್ದು ನೋಡ್ರಿ ಹುಲಿ ಸುಮ್ಮನೆ ಗಪ್ ಚುಪ್ಕೊಂಡ್ಬಿಟ್ಟೈತಿ ಇಲ್ಲಿ. ಈಗ ನೋಡ್ರಿ ಸಂಜೆ ಆಗೈತಿ, ಅಜ್ಜಾರ ಮನೆ ಕರ್ಕೊಂಡು ಹೊಂಟಿವಿ ಮನ್ವಿತಾಗ. ಹತ್ತಪ್ಪ ಬಡ ಬಡ ಇಲ್ಲೇ, ಯಾಕಂದ್ರೆ ಭಾಳ ಗದ್ದಲಾಗೈತೆ ರೀ, ಕಿರಿಕಿರಿ. ಅವ್ನು ಯಾಕೆ ಬ್ಯಾಸರ ಮಾಡ್ಕೊಳಕತ್ತಾನ, ಹಂಗಾಗಿ ಒಬ್ಬ ಹುಡುಗ ನಿಲ್ಸ್ಕೊಂಟೀನಿ ರೀ ಮನೆಗೆ ಸಂಜೆ. ನೋಡ್ರಿ ನಾವು ಮನೆ ಎಲ್ಲಿ ಬಿಡಾಕೊಂತೀವಿ, ಪಟ್ ಪಟ್ ನಡಿ. ಮಳೆ ಬರೋದು ಸಣ್ಣಗ. ಹ್ಞೂ ನಾವು ಅಜ್ಜಿಯರ ಮನೆ ಎಲ್ಲಿದಾರೆ ಅಮ್ಮಾರಿಲ್ರಿ? ಇನ್ನೂ ಬಂದಿಲ್ಲ, ಹೋಗಿ ಇಲ್ಲ ಇಲ್ಲ ಬಾಗ ಬಾಜು ಮನೆ ಅದಾರ. ಹಾಂ
ಬ್ಯಾಗ್ ಇರ್ಲಿ.
ಬ್ಯಾಗ್ ನನ್ನ ತಲೆ ಮೇಲೆ ಇಡು, ಇಲ್ಲ ಅಜ್ಜಾರ ತಲೆ ಮೇಲೆ ಇಡು.
Rupees ten received on
ನಿನ್ ತಲೆ ಮೇಲೆ ಇಡ್ಬೇಕು.
ಇಲ್ಲೇ ಹಿಡ್ಕಂದ
PhonePe.
ಇಲ್ಲೇ ಇಟ್ಬಿಟ್ಟು ಸೈಡ್ ಇಲ್ಲೇ ಬ್ಯಾಟ್ಕೊಂಡು ಇಲ್ಲೇ ಹೋಮ್ವರ್ಕ್ ಮಾಡೋಕೆ. ಬರಲಿಲ್ಲ ನಾನು ಅಂಗಡಿ ಚಲೋ ಐತಲ್ಲ, ಹೋಗ್ಬೇಕು ರೀ, ಏಳು ಗಂಟೆ ಆತು. ಆಮೇಲೆ ಒಂದು ಮಾತಾಡ್ತೇನೆ ಅಂತ ಬರ್ತೀನಿ ಕೊಡ್ರಿ. ಈಗ ನೋಡ್ರಿ ಮನೆ ಬಿಟ್ಟು ಬಂದೆ. ಮನೆ ಬಿಟ್ಟು ಬರಾಕ ನಮ್ಮ ಸಾಹೇಬ್ರು ನಿಲ್ಸೀವ್ರಿ. ಎಮರ್ಜೆನ್ಸಿ ಸ್ವಲ್ಪ ಹೆಲ್ಪ್ ಮಾಡ್ತಿರ್ತಾರೆ. ಸಾಕು ಸಾಕು, ಚೋಟಾ ಭೀಮ್ ನಿಂತಾಗ ನಿಂತಲ್ಲಿ ಫುಲ್ ಗದ್ದಲ ಐತ್ರಿ, ಹಂಗಂಗೆ ಮೇಂಟೈನ್ ಮಾಡ್ತಾನೆ ರೀ ಅವ.
ಮೊದಲ ಕಾಲೇಜ್ ಮುಗಿಸ್ರಿ, ನಿಮ್ಮ ಮನೆ ನೋಡ್ರಿ ನಾನು ತೊಗೊಂಬಂದು ಹಾಕ್ಯಾರ.
ಇದು ನೆಕ್ಸ್ಟ್ ಮಗಳ ಅಂಗಡಿ.
ಮೊದಲು ಡಿಗ್ರಿ ಪಾಸ್ ಆಗಿ ಹಿಂಗದ ರೀ ಜೀವನ. ಯಾಕಂದ್ರೆ ಮನುಗೆ ಇಲ್ಲಿ ಭಾಳ ಡಿಸ್ಟರ್ಬೆನ್ಸ್ ಆಗತೈತ್ರಿ. ಹೋಮ್ವರ್ಕ್ ಒಂದು ಪೆಂಡಿಂಗ್ ಬಿಡಾಕತ್ತಿದ್ನು, ಅದ್ರ ಸಂಬಂಧ ಹೋಮ್ವರ್ಕ್ ಮಾಡಲಿ ಅಂತೇಳಿ ಅವರಲ್ಲಿ ಅಜ್ಜಿಯರ ಮನೆ ಬಿಟ್ಟು ಬಂದೇನಿ ರೀ. Thank you. ಶರಣು ಶರಣು ನಿಮ್ಗೆ, ಶರಣು ಶರಣಾರ್ಥಿ. ಈಗ ಅಜ್ಜರ ಮನೆ ಮುಂದೆ ಹೋರಿ.
ಇಲ್ಲೇ ಊಟ ಮಾಡಿ ಬರ್ರಿ.
ಏ ಊಟ ಐತ್ರಿ, ಅಡುಗೆ ಮಾಡಿ ಮನೆ ಕೆಡ್ತತ್ ಮತ್ತದು ಅಡುಗೆ ಮಾಡ್ತಾನೆ ಬೇಡ ಅವ್ರ ಅಡಿ.
ಆಗ್ರಿ ಬರ್ರಿಲ್ಲ.
ಅಯ್ಯೋ ಕುಂದ್ರಲೇ ಹೋಗೋಣಂತೆ.
ದಿವಸ ಉಂತೀರ ನಿಮ್ಮ ಮನ್ಯಾಗ? ಬರ್ರಿ, ನಮ್ಮ ಮನ್ಯಾಗ ಉಂಡ್ ಬರ್ರಿ ಇವತ್ತು.
ಇಲ್ಲಿ ರೈತ ಅಡಿಗೆ ಅಲ್ಲೇ ಅಡುಗೆ ತಂದೇನು. ಹ್ಞೂ ಏನೇನು ಮಾಡಿದಪ್ಪ? ತಡಿ ಬರ್ತೀನಲ್ಲ, ಅಜ್ಜಿ ಏನೋ ಕೊಡ್ತಾನೆ ತೊಗೊಂಡು ಹೋಗೋಣ, ಮತ್ತು ಅವ್ರು ಬೇಜಾರು ಮಾಡ್ಕೋತಾರೆ. ಸರಿ ಗೌಡ್ರೆ, ಹೆಂಗಿದ್ರಿ? ನಮ್ಗೆ ಸುಮ್ ಕೂತಿದ್ರ? ಸುಮ್ ಕೂತಿದ್ದ? ಹೋಮ್ವರ್ಕ್ ಮಾಡಿದ ಎಲ್ಲ ಮುಗಿಸಿದಿ? ಹ್ಞೂ ಟಿ ವಿ ನೋಡ್ಕೊತ ಕೂತೇನ್ರಿ ಇಲ್ಲೇ. ಹೆಂಗರ್ತೇನ್ರಿ ಅಮ್ಮ? ಸುಮ್ಮ ಇದ್ದಾನೇನ್ರಿ ಮನ್ಯಾಗ? ಸುಮ್ಮ ಕೆಲಸ ಏನ್ರಿ ಕಾಡ್ತಾನೆ?
ಸುಮ್ ಕೂತಾರ, ಏನು ಸಾಬರಿ ಮಾಡಿಲ್ಲ ನಾವು.
ಹೌದ್ರಾ?
ಹ್ಞೂ ಹೋಮ್ವರ್ಕ್ ಮಾಡ ಅಭ್ಯಾಸ ಮಾಡ್ಯಾರ ತಿನ್ನೋದು.
ಹೋಮ್ವರ್ಕ್ ಮಾಡ್ಯಾನ, ಅಭ್ಯಾಸ ಮಾಡಿ ಸುಮ್ ಕೂತ್ಬಿಡಿ.
ಈಗ ಅನ್ನ ಮಾಡಿನಪ್ಪ, ಉಂಡ್ ಬಿಸಿದಂದ್ರೆ ಒಲೆ ಒಲೆ ನಮ್ಮ ಪಪ್ಪರು ಕೂಡ ಉಂತಾರಲ್ಲ ಪಾಪ.
ಹೌದಾ? ಉಣ್ಬೇಕಿಲ್ಲಪ್ಪ.
ಹ್ಞೂ ಈಗ ಬ್ರೆಡ್ ಇಟ್ಟ ನೋಡ್ರಿ ಒಯ್ದು.
ಏ ತಿನ್ರಿ, ಅವನೇನು ಒಯ್ಬೇಕು ಈಗ? ಈಗ ಯಾರು ತಿನ್ಬೇಕು ಅಲ್ಲಿ ಪಲ್ಯ?
ನಾ ತಿನ್ನಂತೆ ಅದು.
ಚ ನಿಮಗೆ ಕೊಟ್ಟು ಕಳ್ಸಿದ್ದೆ ಮೂರು ಮಂದಿ ಅಂತಿದ್ರ ಅಂತೇಳಿ ನೀವೇನು ತಿನ್ರಿ. ಗೌಡ್ರು ತಿಂತಾರೆ ತೋರಿ. ಏನು ಡಬ್ಬಿ ರೀ ಅಂಥದ್ದು ಡಬ್ಬಿ ಅದು? ಡಬ್ಬಿ ಏನು ಸಟ್ ಏನು ರೀ ಕ್ಯಾನ್ ರೀ ಅದು?
ಡಬ್ಬಿ.
ಹಾಂ ಹೋಗುನ್ಪ, ಹೊಕ್ಕಿರಿ, ತಡ ಆತ.
ಓಕೆ ಹೋಗಿ ಬರ್ರಿ.
ಹ್ಞೂ
ಇದಕ್ಕೆ ಇಲ್ಲೇ ಉಂತಾರಲ್ಲ ನಮ್ಮ ಮನ್ಯಾಗ ಇಲ್ಲೇ ಊಟ ಮಾಡ್ತಾರ.
ಇಲ್ರಿ, ಅಲ್ಲೇ ಅಡಿಗೆ ಕೆಡ್ತೈತೆ. ಈಗ ನೋಡ್ರಿ ಟೈಮ್ ಒಂಬತ್ತುವರೆ ಆತು, ಬೇಗ ಬಂದ್ವಿ ಅಲ್ಲೇ. ಈಗ ನೋಡಿದ್ರಲ್ಲ ಅಜ್ಜಿಯರ ಮನೆಗೆ ಹೋಗಿ ಬಂದ್ವಿ. ಬೇಡ ಕಲಿ ಅವರು ರೈಸನ್ನು ಮಾಡಿದ್ರಂತ ಎಲ್ಲ ಊಟ ಮಾಡ್ಕೊಂಡು ಹೋಗಂದ್ರೆ ನೋಡಿದ್ರೆ ಎಷ್ಟೊತ್ತು. ಹಾಗಾಗಿ ಊಟ ಏನು ಮಾಡೋಕೆ ಹೋಗಲಿಲ್ಲ ನಾವು. ಮೊನ್ನೆ ಬುಷ್ ಹರ್ದಾಕ್ತಿಯಪ್ಪ, ಹರ್ದಾಕುನ, ಯಾಕಂದ್ರೆ ಡಬ್ಬಿ ಖಾಲಿ ಆಗೈತೆ, ಅದು ಬುಷ್ ತುಂಬ್ಸೋನು. ಹಿಂಗೆಲ್ಲದ ನೋಡ್ರಿ. ಇನ್ಮ್ಯಾಕ ಮುಂಜಾನೆ ಮಾಡಿದ ಅನ್ನನ ಐತ್ರಲ್ಲ, ನಾ ರೈಸ್ ಐತಿ, ಮೊಸರು ತೊಗೊಂಬಂದೀನಿ. ಊಟ ಏನೇನಾರ ಕೂಡಿಸಿ ಜೋಡ್ ಮಾಡ್ಕೊಂಡು ಊಟ ಮಾಡ್ಬೇಕ್ರಿ ಈಗ. ಮೊದಲು ಒಂದೊಂದು ಈಗ ನೋಡ್ರಿ ಊಟ ಮಾಡತ್ತೀವಿ. ಟೈಮ್ ಹತ್ತು ಗಂಟೆ ಆಯ್ತು. ಊಟ ಮಾಡಿನ ಕೆಲಸ ಅದಾವ್ರಿ. ಬಾಂಡೆ ಗಿಂಡೆ ದೇವಚಾರ ಇರುತ್ತಲ್ಲ, ಅದನ್ನೆಲ್ಲ ಮಾಡ್ಕೋಬೇಕು ರೀ. ಸ್ವಲ್ಪ ಖಾರ ಆಗೈತೆ, ಅಮ್ಮ ನಮ್ಗಿಂತ ಜಾಸ್ತಿ ಖಾರ ತಿಂತಾರೆ, ನಾವು ಸ್ವಲ್ಪ ಖಾರ ಕಡಿಮೆ ತಿಂತೀವಿ. ಚಲೋ ಆಗಿದೆ, ಸುಡು ಸುಡು ಚಲೋ ಆಗಿದೆ ಮನೆ ಪಲಾವ್. ಮತ್ತೆ ಸಿಗ್ತೀವಿ ರೀ. ನನಗೆ ನಿನ್ನೆ ವಿಡಿಯೋದಲ್ಲಿ ಬಂದಂಥ ಕೆಲವೊಂದು ಕಮೆಂಟ್ಗಳು ಸ್ವಲ್ಪ ತಲೆ ತಲೆ ಗಿಂಬ ಅನ್ನೋದು ನನಗೆ ಕನ್ಫ್ಯೂಸ್ ಆಗತ್ತದು ಆ ಕಮೆಂಟ್ ನೋಡಿದ್ರೆ. ಫಸ್ಟ್ ಆಫ್ ಆಲ್ ನಾವು ಏನು ವಿಡಿಯೋದಲ್ಲಿ ತೋರಿಸಿರ್ತೀವೋ ಅದ್ರ ಬಗ್ಗೆ ನೀವು ಕಮೆಂಟ್ ಹಾಕ್ತಿರ್ತೀರಿ, ಒಪ್ಕೋತೀನಿ. ಅದು ತೋರಿಸಿದ್ದನ್ನು ಸುಳ್ಳು ನಾಟಕ ಗೊಳ್ಳು ಪಳ್ಳು ಅಂತಾರಲ್ಲ, ಏನು ಮಾಡೋಕೆ ಆಗಂಗಿಲ್ಲ. ಈಗ ನೋಡಿರಿ, ನಾ ಇಲ್ಲೇ ಕ್ಯಾಮ್ರಾ ನಮ್ಮ ಮನೆ ಒಂದು ನೋಡೋ ತೋರ್ಸಾಕತ್ತೀನಿ.
ಹೌದ್ರಿ. ಒಬ್ರು ಕಾಮೆಂಟ್ ಹಾಕ್ಯಾರ ಶಿಸ್ತಂದ್ರೆ ಒಂದು ಲಾಂಗ್ ಕಮೆಂಟ್ ಹಾಕಿದ್ರೆ ಒಂದು ಹತ್ತು ಹತ್ತು ನಿಮಿಷ ಆಯ್ತು. ಆಮೇಲೆ ಅವರು ಡಿಲೀಟ್ ಮಾಡ್ಯಾರ ಅದು. ಅದು ಸ್ಕ್ರೀನ್ಶಾಟ್ ಹೊಡ್ಕೊಳಕ್ಕೆ ಆಗಲಿಲ್ಲ ನೋಡ್ರಿ. ಅದು ಅದು ಅಲ್ಲಿ ಮೋರಿ ಕಾಣಿಸ್ತೈತಲ್ರಿ, ಅಲ್ಲಿ ಬಾಂಡೆ ತಿಕ್ಕೋದು ನಮ್ಮ ಡೈಲಿ ಅವ್ರಿಗೆ ಗೊತ್ತಿರ್ತೈತಿ. ನನಗೆ ಚೆನ್ನಾಗಿ ನೋಡ್ತಾರೆ, ಚೆನ್ನಾಗಿ ಗೊತ್ತಿರುತ್ತೆ ಅವರಿಗೆ. ಅದೇನಿ ಇಲ್ಲಿ ನೋಡ್ರಿ, ಇಲ್ಲೇ ಮನು ಒಬ್ಬನೇ ಕೂತಾನ, ಬೋಸ್ಟ್ ಹರಿದಾಕಾಗತ್ತಾನ. ಬರ್ರಿ
ಅಲ್ಲಿ ಟೆರಸ್ ಮೇಲೆ ತೋರ್ಸ್ ಅವ್ರನ್ನ ಒಪ್ಕೊಳ್ಳಿ ಅಂದ್ರೆ ಗೊತ್ತಾಗುತ್ತೆ.
ತಂಡ್ಯಾಗ ಟೆರೆಸ್ ಮೇಲೆ ತೋರಿಸ್ಬೇಕ್ಲೆ. ನಮ್ಮ ಮನಸ್ಸು ನಂಗೆ ಅಂದ ನೋಡಿ, ನಿಮ್ಮ ಮಮ್ಮಿ ಇಲ್ಲೇ ಅದಾಳ ಅಂತಂತೆ ಅನ್ನಕತ್ತಾರ ಅಂತ ಅಂದೆ. ಇಷ್ಟು ತನ ನಕ್ಕರಿ ಅದಕ್ಕೆ ಅವ ಹೇಳತ್ತಾನ. ಮತ್ತು ಟೆರೆಸ್ ಮೇಲೆ ಹೋಗ್ಯಾರ ಅಂತ ಅನ್ಕೊಂಡರು, ಟೆರೆಸ್ ಒಂದು ತೋರಿಸ್ ಪಪ್ಪ ಅಂತ. ಇದಕ್ಕಿಂತ ಇದನ್ನು ಕ್ಲಾರಿಟಿ ಕೊಡೋಕ್ಕಾಗೋದಿಲ್ಲ ರೀ. ಆಮೇಲೆ ಟೆರೆಸ್ ಮೇಲೆ ಕತ್ತಲ್ದಾಗ ಹೋಗ್ಲಿಲ್ಲ, ನಿಮ್ಮ ಮಮ್ಮಿ ಇಲ್ಲೇ ಇದಕ್ಕೆ ಹೋಗಕ್ಕೆ ಅಂತಿದ್ಲು. ಅವ್ರ ಮಮ್ಮಿ ಈಗ ಟ್ರೈನಿಂಗ್ನಾಗ ಅದ್ರ ಟ್ರೈನಿಂಗ್ ಮುಗುದಿಲ್ಲ. ಹೌದಲ್ಪ ಮನ್ವಿತ?
ಯಾವಾಗ ಬರ್ತಾರ?
ಬರ್ತಾರೆ,
ಯಾವಾಗ?
ಗೊತ್ತಿಲ್ಲ, ಒಟ್ಟು ಬರ್ತಾರೆ. ಮನೆಯೆಲ್ಲ ಹಿಂಗೆ ಅದ. ಈಗ ಅದು ಕ್ಲೀನ್ ಮಾಡೋ ಕೆಲಸ. ನಿದ್ದೆ ಬೇರೆ ಬಂದೈತ್ರಿ. ಬೆಳಗ್ಗೆ ನಾಷ್ಟ ಮಾಡಿದ್ ನೋಡ್ರಿ, ಉಳ್ಳಾಗಡ್ಡೆ ಹೆಚ್ಚಿದ್ದು ಇಲ್ಲೇ ಐತಿ ನೋಡ್ರಿ. ಹೆಂಗೈತಿ ಬಾಂಡೆ ತೋಮ್ತಾನ ದೀನ್ತಾನ ಸೀರಿಯಲ್ ಒಳಗೆ ಮ್ಯೂಸಿಕ್ ಬರ್ತಲ್ರಿ, ಹಂಗೆ ಮ್ಯೂಸಿಕ್ ಆಗಿ ತೋರಿಸ್ಬೇಕು ಎಲ್ಲ. ಇವನ್ನ ಮಧ್ಯಾಹ್ನ ಬಂದಾಗ ಮಾಡ್ತೇನೆ ರೀ, ಟೈಮ್ ಸಿಕ್ಕಾಗಿಲ್ಲ ಅಂತಂದ್ರೆ ಎರಡು ಸಿಕ್ಕಮ್ಮೆ ಒಟ್ಟು ಹೆಂಗೆ ಅನಿಸ್ತು ಹಂಗೆ ಮಾಡ್ಕೊಂಡು ಹೊಂಟೀವಿ. ಹಾಂ ರೀ, ಬೆಳಗ್ಗೆ ಸ್ಕೂಲಿಗೆ ಕಳ್ಸೋದು ಒಂದೊಂದು ದಿವಸ ನಂಗೆ ಸಮಸ್ಯೆ ಆಗತೈತೆ ರೀ. ನಿಮ್ಗೆ ಗೊತ್ತು ಮನೊಂದು ಮನ್ಯಾಗ ಆದವ್ರು ಏನು ಕಮೆಂಟ್ ಅದು ಲಾಂಗ್ ಕಮೆಂಟ್ ಹಾಕ್ಯಾರ ಅಂತ ಹೇಳಿದ್ನಲ್ರಿ ಒಂದು ದೊಡ್ಡದು. ಏನು ಕಮೆಂಟ್ ಹಾಕ್ಯಾರ, ಮನ್ಯಾಗ ಆದವ್ರು ನಾಟಕ ಮಾಡ್ತೀರ ಅದು ಇದು ಅಂತ, ಇಬ್ಬರು ಸೇರಿ ನಾಟಕ ಮಾಡಾಕತ್ತೀರಿ, ಆಮೇಲೆ ಏನು ಮೊದಲ ಪ್ಲ್ಯಾನ್ ಆಗಿತ್ತಾ ಹೇಗೆ ಅಂತ. ಆಮೇಲೆ ಇನ್ನೊಂದು ಏನು ತೋರ್ಸೋಕ್ಕಾಗದು ಮನ್ಯಾಗ ಅದರ ಅನ್ನೋದು ಈ ಕ್ಲಾರಿಟಿ ಕೊಟ್ಟಿನಿ. ಇನ್ನೊಂದು ಏನು ಮತ್ತೊಬ್ರು ಹಾಕ್ಯಾರ ಇಂಗ್ಲೀಷ್ನಾಗ ಟಸ್ಕು ಪುಸ್ಕು, ನಾವು ಟಸ್ಕು ಪುಸ್ಕುನ ಅಂತೀವಿ. ಅವನಿಗೆ ಇಂಗ್ಲೀಷ್ ಓದೋಕ್ಕೂ ಬರೋಂಗಿಲ್ಲ, ಏನು ಬರೆಯೋಕ್ಕೂ ಬರೋಂಗಿಲ್ಲ, ತಮ್ಲೇನು ಏನು ಮಾಡ್ತಾನೆ, ಎಲ್ಲ ಗಂಡ ಹೆಂಡತಿ ಕೂಡಿ ನಾಟಕ ಮಾಡಾಕತ್ತಾರ ಅಂತ. ಕರ್ಮ. ಆಮೇಲೆ ಅದೊಂದು ನನಗೆ ಈ ಫೋನ್ ಒಳಗೆ ನಾನು ಎಡಿಟ್ ಮಾಡ್ತೇನೆ ರೀ. ಅದು ಫೋನ್ ಒಳಗೆ ನಾ ಹೆಂಗೆ ಎಡಿಟ್ ಮಾಡೋದು ತೋರಿಸ್ಲಿ ನಿಮ್ಗೆ, ಸಾಧ್ಯ ಆದ್ರೆ ತೋರಕ್ಕೆ ಪ್ರಯ ತೋರ್ಸೋಕೆ ಪ್ರಯತ್ನ ಮಾಡ್ತೇನೆ ರೀ ಅದನ್ನು ಕೂಡ. ಇಷ್ಟು ಡೌಟು ಕ್ಲಿಯರ್ ಆತ ಈಗ ನೋಡ್ರಿ. ಊಟ ಎಲ್ಲ ಆತ. ಏನಂತಾರೆ ಮನೆ ಇದಕ್ಕೆ?
Custard apple.
Custard apple, ಸೀತಾಫಲ್ ಕನ್ನಡದಾಗ.
ಹ್ಮ್.
ಸೀತಾಫಲ ನಾಗ ಅಜ್ಜಿ ಮನೆಗೆ ಹೋದಲ್ರಿ, ಅಜ್ಜಿಯವ್ರು ಕೊಟ್ಟು ಕಳ್ಸ್ಯಾರ ಇವನ್ನ. ಎಷ್ಟು ಮಸ್ತ್ ಅದಾವೆ ಅಂದ್ರೆ ಇದು ಕಾಯಿ ಐತ್ರಿ, ಒಂದೇ ಒಂದು ಹಣ್ಣು ಆಗೈತಿ, ಅದು ಅಲ್ಲೇ ಓಡ್ಯಾಗತ್ತೈತಿ, ಅದನ್ನ ತಿಂತೀವಿ. ಮತ್ತು ಕುಸ್ರಳ ಕೊಟ್ಟು ಕಳ್ಸಿದ್ರು ಅವ್ರು, ಕುಸ್ರಳ ಅದು ದೇವಸ್ಥಾನಕ್ಕೆ ಹೋಗಿದ್ರಂತ ಅವಸ್ಥೆನಪ್ಪ ಅಂತ ಕೊಟ್ಟು ಕಳ್ಸ್ಯಾರ ಅವಂಗೆ. ಹ್ಞೂ ಬೇಗ ಬೇಗ ತಿಂದು ಮುಖ ಮನ್ವಿತ.
ಯಪ್ಪ, ಟೈಮ್ ನೋಡ್ರಿ ಹನ್ನೊಂದು ಹದಿನೈದು ಆತು. ನಮ್ಮ ಅನ್ವಿತ ಮಕ್ಕೊಂಡನಲ್ಲಿ. ನನ್ನ ಕೆಲಸ ನೋಡ್ರಿ ನಾ ಇಲ್ಲಿ ಹಂಗದ ನೋಡ್ರಿ. ಇಷ್ಟು ಬಾಂಡೆ ಕುಂತವ. ಇಲ್ಲಿ ನಾವು ಜೋರು ಮಾತಾಡ್ರೆ ಮಗ್ಗಲ ಮನೆ ಕೇಳಿಸತ್ತೆ, ನಂಗೆ ಒಂಥರ ಮುಜುಗರ. ಟೈಮ್ ನೋಡ್ತಿರ್ಬೋದು ನೀವು, ಹನ್ನೊಂದು ಹದಿನೈದು ಆಗೈತಿ. ಈಗ ಬೆಳಗ್ಗೆ ತೊಳಿಬೇಕಂತ ಮಾಡೀನಿ ರೀ, ಮತ್ತು ಲೇಟ್ ಭಾಳ ಆತ. ಅವೆಲ್ಲ ಬ್ಯಾಗ್ ತಂದು ಲೇಟ್ ಅದನ್ನ ಎತ್ತ ಎತ್ತು ಸತಿಗಿಟ್ಟಿಲ್ಲ ನೋಡ್ರಿ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡೆ, ಅವ ಅಲ್ಲಿ ಮುಕ್ಕೊಂಡ. ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಮೂರು ವರ್ಷ ಆತಲ್ರಿ. ಮೂರು ವರ್ಷ ಆಯ್ತು. ಮೂರು ನನ್ನ ಗೊತ್ತು ರೀ, ಒಂದು ಮೂರು ವರ್ಷ ಆಗಿರ್ಬೇಕು. ಇಷ್ಟು ಜರ್ನಿ ಒಳಗೆ ನಮ್ಮ ಜೊತೆ ಮಾತಾಡದೇ ಇರೋರು ಮೂರು ವರ್ಷ ಸ್ಟಾರ್ಟ್ ಆದ ಆತು ರೀ. ನಾವು ಲಗ್ನ ಆಗಿ ಮತ್ತು ಈಗ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಬಂದ್ರೆ ಒಂಬತ್ತು ಮೂರು ಹತ್ತು ವರ್ಷ ಆಗ್ತೈತೆ ರೀ. ಏನು ಹತ್ತು ವರ್ಷ ಮುಗೀತ್ರಿ ಹೆಚ್ಚು ಕಮ್ಮಿ ಒಟ್ಟು ಹತ್ತು ವರ್ಷ ಹತ್ತು ವರ್ಷ ಜರ್ನಿ ರೀ ನಮ್ದು. ಅದ್ರೊಳಗೆ ಎಂದೂ ಅದೇನೋ ಅಂತಾರಲ್ಲ, ತೋಳ ತೋಳ ಹಳ್ಳಕ್ಕೆ ಬಿದ್ದಾಗ ಆಳಿಗೆ ಒಂದೊಂದು ಕಲ್ಲು ಹೋದ್ರಂತ ಅಂದಂಗೆ ಆಗೈತೆ ರೀ ನಮ್ಮ ಜೀವನ. ಅದು ನಂಗೆ ಹೇಳಕ್ಕೆ ಬಂದಿದ್ದಿಲ್ಲ, ಅದಕ್ಕೆ ಮತ್ತೆ ಹೇಳತ್ತೀನಿ. ಮಾತಾಡದಿರೋರು ಮಾತಾಡಕತ್ತಾರ, ಮಾತಾಡೋರು ಮಾತಾಡಕತ್ತಾರ. ವಿಶೇಷವಾದ ಒಂದು ಕಾಲ್ ಬಂದಿತ್ತು. ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಒಂದು ಎರಡರಿಂದ ಮೂರು ಜನ ಕಾಲ್ ಮಾಡಿ ಕೇಳಾಕತ್ತಾರೆ, ಏನಿಲ್ಲ ಏನು ಮಾಡ್ಕೊಂಡು ಏನಿದೆ ಹಿಂಗೆ ಯಾಕೆ ಅದು ಇದು ಅಂತೇಳಿ. ಅಂದ್ರೆ ಚಲೋ ಇದ್ದಾಗ ಚಲೋ ಅದಿರಿ ಹಂಗೆ ಅಂತ ಏನು ಏನು ಹಿಂಗೆ ಇಷ್ಟೆಲ್ಲ ಮಾಡಿರೋದು ಏನೇ ಇರಲಿ, ಒಂದು ಏನ್ರ ನಾವು ಯಾರು ಸಪೋರ್ಟ್ ಇಲ್ಲ ಬದುಕು ತೋರ್ಸಾಕತ್ವಲ್ಲ. ಎಷ್ಟೇ ಕಷ್ಟಗಳು ಬಂದಾಗ, ನನ್ನ ಮಕ್ಳಿಗೆ ಆರಾಮಿಲ್ದಾಗ, ಏನೋ ನಮ್ಮ ಮನೇಲಿ ಏನಾಗಲಿ ಯಾರೂ ಕೇಳಿಲ್ಲ ರೀ ಕಾಲ್ ಮಾಡಿ. ನಾವು ಟಿ ವಿ ಒಳಗೆಲ್ಲ ಬಂದಾಗ, ನಮ್ಮ ಮನೆಯವ್ರ ಹೋಗಿ ಬಂದಾಗ ಈಗ ನಡೆದದಲ್ಲ ಈ ನಮ್ದೀಗ. ಅಂದ್ರೆ ನಾನು ಅವ್ರ ತಪ್ಪು ಅಂತ ಹೇಳಕತ್ತಿಲ್ಲ ರೀ. ಅಂದ್ರೆ ನಮ್ಗೆ ನಮಗಂತಲ್ಲ, ಎಲ್ಲ ಜಗತ್ತೊಳಗೆ ಒಳ್ಳೇದನ್ನು ಯಾರೂ ಜಲ್ದಿ ಆಕ್ಸೆಪ್ಟ್ ಮಾಡಂಗಿಲ್ಲ ರೀ. ಇಂಗ್ಲೀಷ್ನಾಗ ಸರಿ ಏನಂತಾರೆ, ಒಳ್ಳೇದನ್ನ ಜಲ್ದಿ ಗುರುತಿಸಂಗಿಲ್ಲ, ಕೆಟ್ಟದ್ದು ಜಾಸ್ತಿ ಗುರುತಿಸ್ತಾರೆ. ಸ್ಪೆಷಲಿ ನನ್ನ ನನಗಂತೂ ಆಲ್ಮೋಸ್ಟ್ ಭಾಳ ಮಂದಿ ಕೆಟ್ಟದ್ದು ಬಯಸೋರು ಅದಾರಂತ ನಾನು ಅಂತ ಅನ್ಕೋತೀನಿ. ಹಂಗನ ಅದಾರು. ಕಾಲ್ ಮಾಡಿ ಕೇಳಿದ್ರೆ ನಂಗೆ ಒಂಥರ ಶಾಕ್ ಆತು. ಅದ್ರಾಗ ಮತ್ತು ಇವ್ರ ಕಡೆಯಿಂದ ಇವ್ರ ಮನೆ ಕಡೆಯವರು ಕಾಲ್ ಮಾಡಿದ್ರು, ಏನು ಯೂಟ್ಯೂಬ್ದಾಗೆಲ್ಲ ಮರ್ಯಾದೆ ಆಕೈತಲ್ಲ, ನೀ ಏನು ಸಾಚಾನ, ಗಂಡ ಹೆಂಡತಿ ಮೇಲೆ ಇಬ್ಬರು ತಪ್ಪು ಇರ್ತೈತಿ, ಅವ್ರೇನು ಕೆಟ್ಟದ್ದು ಮಾತಾಡ ಅಂತ ಹೇಳಂಗಿಲ್ಲ ರೀ. ಹೀಗೆಲ್ಲ ಬುದ್ಧಿ ಮಾತು ಹೇಳಿ ಬೈದರು. ಇಲ್ಲಿಗೆ ಬಾ ಮಾತಾಡೋಣ ಅಂತ ಅವರು. ಆಕಿನ ಬರಲಿ, ನೀವೆಲ್ಲ ಮೆಸೇಜ್ ಹಾಕಿರಲ್ಲ, ಹೋಗೋ ದಾರಿ ಗೊತ್ತಾಗ್ತೈತಿ, ಬರೋ ದಾರಿ ಗೊತ್ತಾಗಿಲ್ಲ ಅಂತ ತಯಾರಿಲ್ಲ. ನನಗೊಂದು ಮಾತಾಡೋಕೆ ಕೆಲವೊಂದು ಪದಗಳು ಗೊತ್ತಾದವು. ನಾನು ನಂದು ವಾದ ಮಾಡಿದೆ. ಆ್ಯಕ್ಚುಲಿ ನಾನು ಇವತ್ತು ಅಲ್ಲಿ ನಾನು ಇವತ್ತು ಊರಿಗೆ ಹೋಗೋದು ಕ್ಯಾನ್ಸಲ್ ಆಯ್ತು ನೋಡ್ರಿ, ಊರಿಗೆ ಕರೆಯೋಕೆ ಹೋಗಲಿಲ್ಲ. ಸಾರಿ ನಿಮ್ಮ ಹತ್ರ ನಾನು ನಿನ್ನೆ ಕರ್ಕೊಂಬರಕ್ಕೆ ಹೊಂಟೀನಿ ರೀ ಅಂತ ಹೇಳಿದ್ದೆ. ದಯವಿಟ್ಟು ಕ್ಷಮೆ ಇರಲಿ. ಆಮೇಲೆಲ್ಲ ಹಿಂಗಾತ್ರಿ. ಕಾಲ್ ಬರೋಕ್ಕಿಂತ ಮುಂಚೆ ನಾನು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಹೊಂಟಿದ್ದೆ ರೀ. ನಾನು ಹೋಗೋಕೆ ತಯಾರಾಗಿದ್ದೆ. ಅದು ಫೋನಾಗ ಮಾತಾಡೋ ಹೊತ್ನಾಗ ಮತ್ತೆ ಹೆಚ್ಚು ಕಮ್ಮಿಯಾಗಿ ಹೊಳ್ಳಿ ಬೆಂಕಿ ಹತ್ತು, ಹಿಂಗಾಗಿ ಊರಿಗೆ ಹೋಗೋದು ಇವತ್ತು ಕ್ಯಾನ್ಸಲ್ ಆಗೈತೆ ನೋಡ್ರಿ. ಬಂದಾರ ಬರ ಹೊಯ್ಕೋತ ಹೋಗ. ಆಮೇಲೆ ಅಮ್ಮವ್ರ ಗಂಡ ಅಮ್ಮವ್ರ ಗಂಡ ಆಗ್ಬಿಟ್ಟ ಮನೋಜ್, ಸೋತ್ಯಾ ಮನೋಜ್, ಅಮ್ಮವ್ರ ಗಂಡ ಆಗ್ಬಿಟ್ಯಾ ಅಂತಂದಾರ. ಅಮ್ಮವ್ರ ಗಂಡ ಅಂದ್ರೆ ಏನು ರೀ ಅರ್ಥ? ಹಾಂ, ನಾವು ಲವ್ ಮ್ಯಾರೇಜ್ ಆಗಿರೋ, ಲವ್ ಮ್ಯಾರೇಜಲ್ಲಿ ನೀವು ಸೇವೆ ಸಿಕ್ಕಾಪಟ್ಟೆ ಈಗ ರೀಲ್ಸ್ನಾಗೆಲ್ಲ ಆ್ಯಕ್ಟಿಂಗ್ ಮಾಡಿ ತೋರಿಸ್ತಿರ್ತಾರೆ, ಎಷ್ಟು ಸಲಿಗೆಯಿಂದ ಇರ್ತಾರೆ. ಆಮೇಲೆ ಲವ್ ಮ್ಯಾರೇಜ್ ಅಷ್ಟೇ ಅಲ್ಲ, ಅರೇಂಜ್ ಮ್ಯಾರೇಜು ಕೂಡ ಈಗ ಎಲ್ಲರೂ ಮನ್ಯಾಗ ಹೆಲ್ಪ್ ಮಾಡಾಕತ್ತಾರೆ. ಯಾಕಂತಂದ್ರೆ ಈಗ ಲಗ್ನ ಮಾಡ್ಕೊಂಬರ್ತಾರೆ, ಎರಡು ಸೆಜರಿಂಗ್ ಮಾಡ್ಕೊಂಡು ಎರಡು ಡೆಲಿವರಿ ಆಗ್ತೈತಿ. ಆಮೇಲೆ ಅವ್ರು ಯಪ್ಪ ಯವ್ವ ಅಂತ ನೋವು ನೋವು ಆಗ್ತವೆ ಅಂತ ಅದು ನೋವು ಇದು ನೋವು ಸ್ಟಾರ್ಟ್ ಮಾಡ್ತಾರೆ. ಗಂಡಸರು ನೋಡೋಕ್ಕಾಗಲ್ಲ, ಹಂಗಾಗಿ ಅಡುಗೆ ಮನೆ ಕೆಲ್ಸಕ್ಕೆ ಆಲ್ಮೋಸ್ಟ್ ಹೆಲ್ಪ್ ಮಾಡ್ತಾರೆ. ನಾವು ಸೋಷಿಯಲ್ ಮೀಡ್ಯಾದಾಗ ಅದೀವಿ, ನಮಗೆಲ್ಲ ಜಲ್ದಿ ಗೊತ್ತಾಗುತ್ತೆ. ಆಫ್ ಕ್ಯಾಮ್ರಾದವ್ರನ್ನ ಎಷ್ಟೋ ಜನಗಳನ್ನ ನೋಡಿದ್ದೀನಿ ಹೆಂಡ್ತಿಗೆ ಹೆಲ್ಪ್ ಮಾಡೋರನ್ನ. ಆಮೇಲೆ ಗಂಡ ಇದ್ದು ಹೆಂಡತಿ ಇಬ್ಬರು ಮನ್ಯಾಗಿದ್ದಾಗ ಈ ಥರ ಹೆಲ್ಪ್ ಮಾಡಲೇಬೇಕಾಗ್ತೈತಿ. ಅದೆಲ್ಲ ನೋಡಿದ್ದಕ್ಕೆ ಅಮ್ಮೋರ್ ಗಂಡ ಅಂದರು. ಯಾವ ತ ಯಾವ ರೀತಿಯಾಗಿ ಅಮ್ಮೋರ್ ಗಂಡ ಅಂದರು ನನಗೆ ಗೊತ್ತಿಲ್ಲ. ಮತ್ತು ಆಮೇಲೆ ಕೆಲ್ಸ ಸ್ವಲ್ಪ ಜನ ಹೇಳ್ತೀರಿ, ಆಮೇಲೆ ಸ್ವಲ್ಪ ಜನ ಹೇಳ್ತೀರಿ ಹೆಂಡ್ತಿಗೆ, ಸ್ವಲ್ಪ ಜನ ಅಲ್ಲ ಭಾಳ ಜನ ಹೇಳಿ ಗಂಡ ಹೆಂಡ್ತಿಗೆ ಸೋಲ್ಬೇಕು, ಹೆಂಡ್ತಿ ಗಂಡ ಗಂಡಗೆ ಸೋತ್ರೆ ಸಂಸಾರ, ಇದು ಜಗದ ನಿಯಮ ಅಂತೇಳಿ. ಯಾವ್ದನ್ನ ನಂಬಬೇಕು, ಯಾವ್ದನ್ನ ಬಿಡಬೇಕು, ಯಾರ ಮಾತು ಕೇಳಬೇಕು, ಯಾರ ಮಾತು ಕೇಳಬಾರ್ದು, ನನಗಂತೂ ತಲೆ ಗಿಮ್ ಬಂದು ಹೋಗ್ಯದ. ನಿಮ್ಮ ಕಮೆಂಟ್ಸ್ ಬಗ್ಗೆ ನಾನು ಜಾಸ್ತಿ ಮಾತಾಡಬಾರ್ದು. ಯಾಕಂದ್ರೆ ಆ್ಯಕ್ಚುಲಿ ನಾವು ಏನು ವೀಡಿಯೋ ಹಾಕ್ತೀವಿ ಅದನ್ನ ನೋಡ್ಕೊಂಡು ನೀವು ಹಾಕ್ತಿರ್ತೀರಿ. ನಾವು ಕೆಟ್ಟದನ್ನು ತೊಗೋಬೇಕಾಗಿರ್ತೈತಿ, ಒಳ್ಳೆಯದನ್ನು ತೊಗೋಬೇಕಾಗಿರ್ತೈತಿ. ಹಾಗಾಗಿ ಇದು ಸರ್ಪ್ರೈಸ್ ಕಾಲ್ ಅಂತಲೇ ಹೇಳ್ಬೋದು. ನಮ್ಮ ಫ್ರೆಂಡ್ಸ್, ನಮ್ಮ ಸಂಬಂಧಿಕರು, ಇವ್ರ ಸಂಬಂಧಿಕರು ಎಲ್ಲರೂ ಕೇಳಿ ಕೇಳಿ ಹೂವು ಇಡಾಕತ್ತಾರೆ ನನ್ನ ತಲೆಯಾಗ. ಹೂವು ಇಡತ್ತಾರೆ, ಹೂವು ಎರ್ಸಾಕತ್ತಾರೆ ಅಂತಾರೆ ನಮ್ಮ ಮಾಡೋ ಭಾಷೆ ಒಳಗೆ. ಎಷ್ಟೊತ್ತನ ಹೂವು ಎರ್ಸಿದ್ರಪ್ಪ ನಿನಗೆ ಅಂತಾರಲ್ಲ, ಹಂಗೆ ಎಲ್ಲರೂ ಉಗ್ಯಾಕತ್ತಾರು. ಅದಕ್ಕೆ ತಲೆ ಕೆಟ್ಟ ಹೋಗದ ರೀ. ನೋಡ್ರಿ ಏನಾಕೈತೆ ಮತ್ತೆ ನಾಳೆಗೆ ಸಿಗೋಣ್ರಿ.